ಇರ್ತಕ್ಕಂಥ ರೈತರು, ಮನುಷ್ಯರನ್ನು ಹೊರತುಪಡಿಸಿ ಇವತ್ತು ಪ್ರಾಣಿ ಪಕ್ಷಿ ಪಕ್ಷಿಗಳ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು ಆರೋಗ್ಯದ ಮೇಲೆ, ಇವೆಲ್ಲವನ್ನ ನಾವು ಆಲೋಚನೆ ಮಾಡಿದಾಗ ಇದು ಸೂಕ್ತವಾದಂತ ಜಾಗ ಅಲ್ಲ ಅಂತಕ್ಕಂಥದ್ದು ನಮಗ್ ಗೊತ್ತಿದೆ. ಆದ್ರೆ ಪಾಪ ಮಾತೆತ್ತಿದ್ರೆ ಆಕ್ಟ್ ಬಗ್ಗೆ, ಬುಕ್ ಬಗ್ಗೆ ಮಾತನಾಡ್ತಕ್ಕಂಥ ಜಿಲ್ಲಾಧಿಕಾರಿ, ಜಿಲ್ಲಾಡಳಿತಕ್ಕೆ ಇದರ ಪರಿಜ್ಞಾನ ಇಲ್ಲ. ಆದ್ರೆ ಒಂದು ಮಾತನ್ನ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಕುಮಾರಣ್ಣವರು ಬೆಳಗ್ಗೆ ನಾನು ತಿಳಿಸ್ ಬಂದೆ, ಈ ತರ ಬರ್ತಾ ಇದ್ದೀನಿ ಇಲ್ಲಿ ಅಂತ ಒಂದು ಮಾತನ್ನ ಹೇಳ್ ಕಳ್ಸಿದ್ರು. ಇವತ್ತು ಮೊದಲನೇ ದಿನದ ಹೋರಾಟಕ್ಕೆ ನಾವು ನೀವೆಲ್ಲರೂ ಏನ್ ಕೈ ಜೋಡಿಸಿ ಕಾಲನ್ನ ಇಟ್ಟಿದ್ದೇವೆ. ಈ ಒಂದು ಹೋರಾಟಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರು ಕಾಲನ್ನ ಇಡ್ತಕ್ಕಂತ ದಿನ ಬಹಳ ದೂರ ಇಲ್ಲ. ನಿಮ್ಮ ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ನಿಲ್ತಾರೆ, ನಾವೆಲ್ಲರೂ ನಿಲ್ತೇವೆ. ಎಲ್ಲಾ ಸಂಘಟನೆಗಳು ಒಟ್ಟಾಗಿ ಪಕ್ಷಾತೀತವಾಗಿ ಈ ಒಂದು ಹೋರಾಟಕ್ಕೆ ಅಂತಿಮವಾಗಿ ಇದನ್ನ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗಲೇಬೇಕು. ಹೋರಾಟ ಅಂತಕ್ಕಂಥದ್ದು ಕೇವಲ ಒಂದು ದಿನ ಬಂದು ನಾವು ಮೈಕ್ ಇಟ್ಕೊಂಡು ಭಾಷಣ ಮಾಡಿ ಹೋದ್ರೆ ಹೋರಾಟಕ್ಕೆ ನಮ್ಗೆ ಉತ್ತರ ಸಿಕ್ಲಿಕ್ಕಿಲ್ಲ. ಆದ್ರೆ ಈ ಹೋರಾಟ ನಿರಂತರವಾದಂತ ಹೋರಾಟ ಆಗಿರ್ಬೇಕು. ಯಾವ ಒಂದು ಹಂತಕ್ಕೆ ಬೇಕಾದ್ರೂ ಹೋಗಿ ಇವತ್ತು ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಏನಿದೆ ಇದನ್ನ ಸರಿಪಡಿಸ್ತಕ್ಕಂಥದಕ್ಕೆ ಇವತ್ತು ಕಾನೂನಾತ್ಮಕವಾಗಿ ಯಾವ್ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು, ಇದು ಕೂಡ ಈಗಾಗಲೇ ಕೆಲವೊಂದಷ್ಟು ವಕೀಲರ ಜೊತೆ ನಾನು ಹಾಗೂ ಸನ್ಮಾನ್ಯ ಕುಮಾರಣ್ಣ ಅವರು, ಮಂಜಣ್ಣ ಅವರು ಕೂತು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ನಾನು ಈಗಾಗಲೇ ಸಂತೋಷ್ ಅವರು ಒಂದು ಹದಿನೈದು ದಿನದಿಂದ ಕೆಲವೊಂದಷ್ಟು ದಾಖಲಾತಿಗಳನ್ನ, ಕಡತಗಳನ್ನ ತಗೊಂಡೋಗಿ ನಮ್ಮ ವಕೀಲರಿಗೆ ಕೊಡಿ ಅಂತಕ್ಕಂಥದ್ದನ್ನ ಅವ್ರಿಗೆ ಮನವಿ ಮಾಡಿದ್ದೇನೆ. ಅವರು ಕೂಡ ನಿರಂತರವಾಗಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಈ ದೇಶದಲ್ಲಿ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಸರ್ಕಾರಗಳು ಬರುತ್ತೆ, ಪಕ್ಷಗಳು ಬರುತ್ತೆ, ಆಡಳಿತ ಮಾಡ್ತಾರೆ, ಹೋಗ್ತಾರೆ. ಆದ್ರೆ ಒಂದು ನಾನು ಅಧಿಕಾರಿಗಳಿಗೂ ಹೇಳೋದು, ದಯಮಾಡಿ ಯಾವುದೋ ಒಂದು ರಾಜಕೀಯ ಪಕ್ಷಕ್ಕಾಗ್ಲಿ, ರಾಜಕೀಯದ ನಾಯಕನಿಗಾಗ್ಲಿ ಇವತ್ತು ನೀವು ಅವ್ರ ಮನೆಗೆ ಚಾಕ್ರಿ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ. ನಿಮ್ ಜವಾಬ್ದಾರಿಗಳನ್ನ ಅರ್ಥಕೊಳ್ಳಿ. ಯಾತಕ್ಕೋಸ್ಕರ ಈ ಸ್ಥಾನದಲ್ಲಿ ಕೂತಿದ್ದೀರಿ? ಒಬ್ಬ ಡಿ ಸಿ ಅಂದ್ರೆ ಡಿಸ್ಟ್ರಿಕ್ಟ್ ಹೆಡ್ ಅಂತಕ್ಕಂಥದ್ನ ನಾವು ಭಾವಿಸಿದ್ದೇವೆ. ಒಬ್ಬ ತಹಶೀಲ್ದಾರ್ ತಗೊಳ್ಳಿ, ಯಾವುದೇ ಪೊಲೀಸ್ ಇಲಾಖೆ ತಗೊಳ್ಳಿ. ನಿನ್ನೆ ನಾನೊಂದು ಘಟನೆ ನೋಡಿದೆ ರಾತ್ರಿ, ನನಗೆ ಯಾರೋ ವಿಡಿಯೋ ಕಳಿಸಿದ್ರು. ವಾರ್ಡ್ ನಂಬರ್ ಇಪ್ಪತ್ತೆರಡಣ ರಾಮನಗರ, ಹೌದಲ್ವೇ? ಕೌನ್ಸಿಲರ್ ಮಗನಿಗೆ, ನಮ್ ಸಮುದಾಯದವನಲ್ಲ ಆತ, ಪಾಪ ಇಲ್ಲಿರ್ತಕ್ಕಂಥ ಶಾಸಕ ಇದನಲ್ಲ ಆತನ ಸಮುದಾಯದವನೇ. ಆಮೇಲೆ councillor J D S councillor ಅಲ್ಲ, ಕಾಂಗ್ರೆಸ್ ಕೌನ್ಸಿಲರು. ಅವನ ಮೇಲೆ ಯಾವ್ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ ಅಂತಕ್ಕಂಥದ್ದು ರಾತ್ರಿ ಹನ್ನೊಂದುವರೆ ಗಂಟೆಲಿ ನನಗೆ ಯಾರೋ ವಿಡಿಯೋ ಕಳಿಸಿದ್ರು, ನೋಡ್ದೆ.
ಈ ರೀತಿ ಇವತ್ತು ಈ ತಾಲೂಕಿನಲ್ಲಿ ಯಾವ ಸಮಾಜಗಳಿಗೂ ಸಮುದಾಯಗಳಿಗೂ ವರ್ಗಕ್ಕೂ ಕೂಡ ರಕ್ಷಣೆ ಇಲ್ದಿರ್ತಕ್ಕಂಥ ದುರ್ಸ್ಥಿತಿಗೆ ಬಂದಿದ್ದೇವೆ ನಾವು, ದುಸ್ಥಿತಿಗೆ ಬಂದಿದ್ದೇವೆ. ಇದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮಂಜಣ್ಣವ್ರು ಹೇಳ್ತಾ ಇದ್ರು, ಕೊಂಕಣಿ ತೊಟ್ಟಿನಲ್ಲಿ ಒಂದ್ ಇಡೀ ಗ್ರಾಮನ ಯಾವ ರೀತಿ ಇಲ್ಲಿರ್ತಕ್ಕಂಥ ಒಬ್ಬ ರಾಕ್ಷಸ ಸಂಪೂರ್ಣವಾಗಿ ಅದನ್ನ ಬರ್ಸ್ಕೊಂಡಿದ್ದಾನೆ ಅಂತಕ್ಕಂಥದ್ದು. ಕನಕ್ಪುರದಿಂದ ಒಂದ್ ದಂಡ ಬಂದಿತ್ತು, ನಮ್ ಕನಕ್ಪುರದ ಮುಖಂಡರು ರಾಜೇಶ್ ಕರ್ಕೊಂಡ್ ಬಂದಿದ್ರು. ಕನಕ್ಪುರದಲ್ಲೂ ಇದೇ ಕೇಸ್ ಆಗಿದೆ. ನಮ್ಮನ್ ಕಾಪಾಡಿ ಅಂತ ಒಂದ್ ಇಡೀ ಬಸ್ ಮಾಡ್ಕೊಂಡು ಊರಿನ ಜನ, ಅದ್ರಲ್ಲೂ ಒಬ್ರು ಅಜ್ಜಿ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಾಲ್ಗಡದ ಒಬ್ರು ಅಜ್ಜಿ, ಅವ್ರಿಗೆ ನಡಿಯಕ್ಕಾಗ್ತಾ ಇಲ್ಲ, ಬೆನ್ನು ಗೂನ್ ಬೆನ್ನಿದೆ, ಅವ್ರು ಬಂದಿದ್ದಾರೆ ನಮ್ಮನ್ ಕಾಪಾಡಿ, ಈ ರೀತಿ ಬರ್ಸ್ಕೊಬಿಟ್ಟಿದ್ದಾರೆ ಕನಕ್ಪುರದಲ್ಲಿ ಒಂದ್ ಗ್ರಾಮನ ಅಂತ. ಇಡೀ ರಾಜ್ಯವನ್ನೇ ಬರ್ಸ್ಕೊಳ್ತಕ್ಕಂಥ ಪರಿಸ್ಥಿತಿ ಮುಂದೆ ಸೃಷ್ಟಿ ಆಗ್ತದೆ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ. ದಯಮಾಡಿ ಇವತ್ತು ನಾನು ರಾಜಕಾರಣ ಮಾತಾಡೋದಿಲ್ಲ, ನಾವು ಬಂದಿರತಕ್ಕಂಥದ್ದಿಷ್ಟೇ. ಇವತ್ತೇನು ನಿಮಗೆ ಅನ್ಯಾಯ ಆಗಿದೆ, ನಮ್ಮ ರೈತರಿಗೆ ಅನ್ಯಾಯ ಆಗಿದೆ, ಇದರ ವಿರುದ್ಧವಾಗಿ ನಾವೆಲ್ಲರೂ ಇವತ್ತು ಧ್ವನಿ ಎತ್ತಬೇಕಾಗಿದೆ. ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಇದನ್ನ ಅರ್ಥ ಬಂದಿದ್ದೇನೆ. ನಮಗೆ ಸಾಕಷ್ಟು ಬಾರಿ ಆಶೀರ್ವಾದ ಮಾಡಿದ್ದೀರಿ, ಎಪ್ಪತ್ತಾರೂವರೆ ಸಾವಿರ ಜನ ಮತ ನೀಡಿದ್ದೀರಿ ಈ ಕ್ಷೇತ್ರದಲ್ಲಿ. ಹಾಗಾಗಿ ನನಗೂ ಕೂಡ ಒಬ್ಬ ಕ್ಯಾಂಡಿಡೇಟ್ ಆಗಿ ಒಂದು ಜಿಲ್ಲೆಯ ಹಾಗೂ ತಾಲೂಕಿನ ನಾನು ಕೂಡ ಒಬ್ಬ ಮತದಾರ, ಕೇತಗನಹಳ್ಳಿನಲ್ಲೇ ಮತ ಇರೋದ್ ನಂದು. ಹಾಗಾಗಿ ನಮಗೆ ಜವಾಬ್ದಾರಿಗಳಿದೆ, ನಮ್ ಜವಾಬ್ದಾರಿಯನ್ನ ಮೆರಿತೇವೆ ನಾವು. ಯಾವ ಕಾರಣಕ್ಕೂ ಈ ಒಂದು ಹೋರಾಟಕ್ಕೆ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದೇ ನಮ್ಮ ಮೂಲ ಉದ್ದೇಶ, ನಮ್ಮ ಮೂಲ ಗುರಿ, ನಮ್ಮ ಮೂಲ ಧ್ಯೇಯ. ಇದನ್ನ ನಾವು ಮಂಜಣ್ಣ ಅವರು ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳು ನಾವೆಲ್ಲ ಒಟ್ಟುಗೂಡಿ ಮಾಡ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ.
ದಯಮಾಡಿ ಎಲ್ಲರೂ.
ಕಳೆದ ಹಲವಾರು ದಿನಗಳಿಂದ ರಾಮನಗರ ನಗರದಲ್ಲಿ ಕಸವನ್ನ ಸಂಗ್ರಹಣೆ ಮಾಡಿ ಹರಿಸಂದ್ರ ಪಂಚಾಯತಿನಲ್ಲಿ ಇವತ್ತು ಒಂದು ಜಾಗವನ್ನ ಗುರುತಿಸಿ ಇಲ್ಲಿ ಕಸ ವಿಲೇವಾರಿ ಘಟಕವನ್ನ ರಚನೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಸ್ಟೆಪ್ಗಳನ್ನ, ಮೆಜರ್ಸ್ನ ತಗೊಂಡಿದ್ದಾರೆ ಈ ಸರ್ಕಾರ. ಆದ್ರೆ ಇಲ್ಲಿ ಇರ್ತಕ್ಕಂಥ ರೈತಾಪಿ ವರ್ಗ ಹಲವಾರು ದಶಕಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ನಿರಂತರವಾಗಿ ಒಂದ್ ಕಡೆ ಮಾವು ಬೆಳೀತಕ್ಕಂಥದ್ದು, ರೇಷ್ಮೆ ಬೆಳೀತಕ್ಕಂಥದ್ದು, ಸಾಕಷ್ಟು ತೋಟಗಾರಿಕೆಯನ್ನ ಮಾಡಿ ಒಟ್ಟಾರೆಯಾಗಿ ವ್ಯವಸಾಯದ ಮೂಲಕ ಅವರ ಜೀವನವನ್ನ ಕಟ್ಕೊಂಡಿರ್ತಕ್ಕಂಥ ಈ ಭಾಗದ ರೈತರು ಹತ್ತತ್ರ ಇಪ್ಪತ್ತ್ ಮೂರು ಎಕರೆ ಅಷ್ಟು ನೂರ ಅರವತ್ತಾರು ಸರ್ವೆ ನಂಬರ್ನಲ್ಲಿ ಇವತ್ತು ಏನ್ ಈ ಒಂದು ಕಸದ ಘಟಕವನ್ನ ರಚನೆ ಮಾಡಬೇಕು ಅಂತಕ್ಕಂಥದ್ದು ಮಾಡಿದ್ದಾರೆ.
ಈ ಸರ್ಕಾರಿ ಜಮೀನ್ನ ಇವತ್ತು ಒಂದು ಅರ್ಜಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಆ ಅರ್ಜಿಯನ್ನು ಕೂಡ ಇವತ್ತು ವಜಾಗೊಳಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಭಾಗದ ರೈತರು ಇವತ್ತು ಸಾಕಷ್ಟು ಆಕ್ರೋಶ ಭರಿತವಾಗಿ, ಅದರಲ್ಲೂ ತುಂಬಾ ಜನ ತಾವು ಗಮನಿಸ್ಬೋದು, ಕಸ್ಬಾ ಹೋಬಳಿಯ ನಾಲ್ಕು ಪಂಚಾಯಿತಿಯ ಹೆಣ್ಣುಮಕ್ಕಳು ಸುಮಾರು ಒಂದು ಐದಾರು ಕಿಲೋಮೀಟರ್ ಇವತ್ತು ಈ ಒಂದು ಹೋರಾಟದಲ್ಲಿ ಹೆಜ್ಜೆಯನ್ನ ಹಾಕ್ತಾ ಅವರ ನೋವುಗಳೇನಿದೆ, ದುಃಖ ಏನಿದೆ, ದುಮಾನಿ ಏನಿದೆ, ಇವೆಲ್ಲವನ್ನ ಕೂಡ ಇವತ್ತು ಈ ಪ್ರಾರಂಭಿಕ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಇದು ಪಕ್ಷಾತೀತ ಹೋರಾಟ. ಅಲ್ಟಿಮೇಟ್ಲಿ ಇದನ್ನ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಸರ್ಕಾರಕ್ಕಿಂತ ದೊಡ್ಡದು ನಮ್ಮ ದೇಶದ ಸಂವಿಧಾನದ ಅಡಿಯಲ್ಲಿ ಕಾನೂನು. ಕಾನೂನು ಮೇಲೆ ನಮಗೆ ನಂಬಿಕೆ ಇದೆ. ಕಾನೂನಾತ್ಮಕವಾದಂಥ ಕ್ರಮಗಳು, ಹೋರಾಟಗಳಿಗೆ ಈಗಾಗಲೇ ಈ ಭಾಗದ ರೈತರ ಪರವಾಗಿ ಎಲ್ಲ ರೀತಿ ನಾವುಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ರಾಮದೇವ್ರ ಬೆಟ್ಟ ಇದೆ, ಈ ಕಡೆ ಅರ್ಕಾವತಿ ನದಿ ಇದೆ. ಇವತ್ತು ಈ ಭಾಗದಲ್ಲಿ ಯಾವ ಕಾರಣಕ್ಕೂ ಈ ಕಸ ವಿಲೇವಾರಿ ಮಾಡ್ತಕ್ಕಂಥದಕ್ಕೆ ಅವಕಾಶಗಳಿಲ್ಲ.
ಅನಿತಾ ಕುಮಾರಸ್ವಾಮಿ ಅವರ ಅವಧಿಯಲ್ಲೇ ಕೂಡ ಇದಾಗಿತ್ತು ಅಂತ ಆರೋಪ ಮಾಡ್ತಾರೆ ಸರ್.
ಇದು ನೋಡಿ, ಒಂದು ಮಾತು ಹೇಳ್ತೀನಿ. ಈಗ ಕಾಂಗ್ರೆಸ್ನವ್ರಿಗೆ ರಾಮನಗರ ಜಿಲ್ಲೆನಲ್ಲಿ ಏನಾಗೋಗಿದೆ, ಮಾತೆತ್ತಿದ್ರೆ ಕುಮಾರಸ್ವಾಮಿ ಅವ್ರು ಮಾಡಿದ್ರು, ಅನಿತಾ ಕುಮಾರಸ್ವಾಮಿ ಅವ್ರು ಮಾಡಿದ್ರು ಅಂತಕ್ಕಂಥದ್ದು ಒಂದೇ ಅವ್ರಿಗೆ ಸ್ಲೋಗನ್ ಗೊತ್ತಿದೆ ಹೊರತುಪಡಿಸಿ ಯಾವ ತರ ಮಾಡಿದ್ರು, ಯಾವ ತರ ಕ್ರಮ ತಗೊಂಡಿದ್ರು, ಅದಕ್ಕೇನಾದ್ರು ದಾಖಲಾತಿಗಳಿದ್ಯಾ? ಈಗ ಸರ್ಕಾರ ಇವ್ರದಿದೆ, ಸರ್ಕಾರ ಇವ್ರದಿದ್ದಂತ ಸಂದರ್ಭದಲ್ಲಿ ಇವ್ರು ಯಾವ ರೀತಿ ಕ್ರಮ ತಗೊಳ್ಬೇಕು? ನಾವ್ ಯಾವುದೇ ರೀತಿ ಡೈರೆಕ್ಷನ್ಸ್ ಕೊಟ್ಟಿಲ್ಲ. ಅಥವಾ ನೀವುಗಳು ಯಾವ ಡೈರೆಕ್ಷನ್ ಮೇಲೆ ನೀವು ಅಧಿಕಾರಿಗಳಿಗೆ ಇವತ್ತು ಕಂದಾಯ ಇಲಾಖೆ ಇರ್ಬೋದು, ಇಲ್ಲಿ C fifty, C fifty three, C fifty seven issue ಮಾಡಿದ್ದೀರಿ, ನೋಟಿಸ್ಗಳು ಕೊಟ್ಟಿಲ್ಲ ರೈತರಿಗೆ. ರೈತರನ್ನ ನೀವು ಕರ್ದಿ ಕೂರಿಸಿ ಒಂದು ಸಮಾಲೋಚನೆಯನ್ನ ಮಾಡ್ತಕ್ಕಂಥ ಒಂದು ಸೌಜನ್ಯತೆ ಕೂಡ ನಿಮ್ಗಿಲ್ಲ. ಏಕಾಏಕಿ ನೀವು ನೋಟಿಸ್ಗಳನ್ನ ಕೊಡ್ತೀರಿ, ಪೊಲೀಸ್ನ ಕರ್ಕೊಂಬರ್ತೀರಿ, ದೊಡ್ಡ ಫೋರ್ಸ್ನ ಕರ್ಕೊಂಬಂದ್ಬಿಟ್ಟು ನೀವು ಇಲ್ಲಿ ಎಷ್ಟು ವರ್ಷದಿಂದ ರೀ ಮಾವಿನ ಗಿಡ ಬೆಳೆದಿರೋದು? ಈಗ ಇಲ್ಲಿ ಒಂದ್ ಹೆಣ್ಮಕ್ಳು ಹೇಳ್ತಾ ಇದ್ರು, ಹೊಟ್ಟೆ ಉರಿಯುತ್ತೆ, ಅಲ್ಲೆಲ್ಲ ನದಿ ಮೂಲದಲ್ಲಿ ನೀರನ್ನ ಬಿಂದಿಗೆಯಲ್ಲಿ ತುಂಬಿಸ್ಕೊಂಡು ಐದ್ ಕಿಲೋಮೀಟರ್ ಆರ್ ಕಿಲೋಮೀಟರ್ ಹಳದಿಂದ ಪಾಪ ತಗೊಂಬಂದು ಆ ನೀರ್ನ ಆ ಗಿಡನ ಒಂದು ಹೆಮ್ಮರವಾಗಿ ಬೆಳೆಸಿರ್ತಕ್ಕಂತ ಆ ರೈತರಿಗೆ ಎಷ್ಟು ನೋವಾಗಿರಲ್ಲ
ಅಧಿಕಾರ ದುರ್ಬಳಕೆನಾ ಸರ್?
ಅಲ್ಲ. ಇದ್ರಲ್ಲಿ ಇನ್ಯಾವ ರೀತಿ ಅನುಮಾನ ಇದೆ? ಅಧಿಕಾರ ಅಂತಕ್ಕಂಥದ್ದು ಬಹುಶಃ ಸಾಕಷ್ಟು ಸರ್ಕಾರಗಳು, ಪಕ್ಷಗಳು ಇತಿಹಾಸದಿಂದ ಆಡಳಿತವನ್ನ ಮಾಡಿದ್ದೀವಿ. ಆದ್ರೆ ಈ ಈ ರೀತಿ ಆಡಳಿತ, ಈ ರೀತಿ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು ಅಧಿಕಾರವನ್ನ ಬಹುಶಃ ಇದು ಮೊದಲನೇ ಬಾರಿ. ಬಹುಶಃ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನ ಪಕ್ಷ ನಮಗೂ ಕೂಡ ಇವತ್ತು ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ, ಎಚ್ಚರಿಸ್ತಾ ಇದ್ದಾರೆ. ಇವತ್ತು ನಾನು ಹಲವಾರು ಬಾರಿ ಹೇಳಿದ್ದೀನಿ, ಈ ರಾಜ್ಯದಲ್ಲಿ ಸರ್ಕಾರವನ್ನ ದುರುಪಯೋಗ ಪಡಿಸ್ಕೊಂಡು ವಿಷ ಬೀಜವನ್ನ ಬಿತ್ತಿರ್ತಕ್ಕಂಥ ಈ ಕಾಂಗ್ರೆಸ್ಸು ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನ ಎದುರಿಸ್ತಕ್ಕಂಥದ್ದು ಕೂಡ ಆಗಬೇಕಾಗ್ತದೆ. ಕಾಲಚಕ್ರ ತಿರುಗ್ತಾ ಇರುತ್ತೆ, ಅವಕಾಶಗಳು ಸಿಗುತ್ತೆ. ಅದೇ ಪ್ರಜಾಪ್ರಭುತ್ವದ ಸುಂದರವಾದಂಥ ವ್ಯವಸ್ಥೆಯಲ್ಲಿ ಇರತಕ್ಕಂಥ ಅವಕಾಶ.
ಮುಂದಿನ ಹೋರಾಟ ಹೇಗಿರುತ್ತೆ ಸರ್?
ಇವತ್ತು ಪ್ರಾರಂಭಿಕ ಹಂತದ ಹೋರಾಟ. ಇವತ್ತು ಒಂದು ದಿನದ ಹೋರಾಟದಿಂದ ನಮಗೆ ಯಾವುದೇ ರೀತಿ ಫಲಿತಾಂಶ ದೊರಕಲಿಕ್ಕಿಲ್ಲ. ಅದು ನಿಮಗೂ ಗೊತ್ತು, ನನಗೂ ಗೊತ್ತು, ಜನಕ್ಕೂ ಗೊತ್ತಿದೆ. ಬಟ್ ಅಂತಿಮವಾಗಿ ಈ ಹೋರಾಟವನ್ನ ನಾವು ಯಾವ ಕಾನೂನು ಮೇಲೆ ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ದೇವೆ, ಕಾನೂನಾತ್ಮಕವಾಗಿ ಈಗಾಗಲೇ ಕೆಲವೊಂದಷ್ಟು ವಕೀಲರ ಜೊತೆ ನಾವೆಲ್ಲ ಕೂತು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಇದನ್ನ ಯಾವ ರೀತಿ ನಿಲ್ಲಿಸಿ ಬೇರೆ ಕಡೆ ಅವರೆಲ್ಲರೂ ಶಿಫ್ಟ್ ಮಾಡ್ಕೊಳ್ಳಿ, ಅವ್ರ ಹಣೆ ಬರ ಸರ್ಕಾರ ಅವ್ರದ್ದಿದೆ. ಬಟ್ ಜನಸಾಮಾನ್ಯರಿಗೆ, ಪಶು ಪಕ್ಷಿಗಳಿಗೆ ಈಗ ಆರೋಗ್ಯದ ಸಮಸ್ಯೆನೂ ಒಂದ್ ಕಡೆ ಆಗ್ತದೆ, ಸಾಂಕ್ರಾಮಿಕ ರೋಗವೂ ಕೂಡ ಬರುತ್ತೆ. ಇಲ್ಲಿ ಇರ್ತಕ್ಕಂಥ ಇಲ್ಲಿ ಪಾಪ ಅಲ್ಲೆಲ್ಲೋ ಕೊಟ್ಟಿದಾರಂತೆ, ಎಲ್ಲ ನನಗೆ ತೋರಿಸ್ತಾ ಇದ್ರು ಯಾವ್ದೋ ಒಂದು ಅರ್ಜಿ. ಇಲ್ಲಿ ಸುತ್ತಮುತ್ತ ಎಂಟು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವ್ದೋ ಊರುಗಳೇ ಇಲ್ಲ ಅಂತ ಹೇಳಿದ್ದಾರೆ. ನೋಡಿದಾರ ಇಲ್ಲಿ ಯಾವ ಊರಿದೆ ಯಾವ ಊರಿಲ್ಲ ಅಂತ?
ಅಧಿಕಾರಿಗಳು ಬಂದೇ ಇಲ್ಲ ಸರ್, ಅಧಿಕಾರಿಗಳು ಬರಲೇ ಇಲ್ಲ ಇಲ್ಲಿ.
ಹಾ ಕೇಳಿ ಬಂದು ರೈತರ ಜೊತೆ ಕೂತು ಒಂದು ಚರ್ಚೆ ಮಾಡಿ. ಎಂಟು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವ್ದು ಊರಿಲ್ಲ ಅಂದ್ರೆ ಏನ್ ಕಾಡಿಂದ ನಡ್ಕೊಂಡ್ ಬಂದ್ರೇನ್ರಿ ಜನ ಎಲ್ಲ?
ಸರ್, ಏನ್ ಜಿಲ್ಲೆಯಲ್ಲಿ ಸರ್ವಾಧಿಕಾರಿ ಧೋರಣೆ ಆಗ್ತದೆ? ಯಾಕಂದ್ರೆ ಆ, ಯಾವ್ದೋ ವಿಪಕ್ಷಗಳು ಅದನ್ನ ಪ್ರಶ್ನೆ ಮಾಡೋ ಮಾಡದೇ ಇರುವಂತ ಒಂದು ಪರಿಸ್ಥಿತಿಗೆ ಬಂದಿದ್ಯಾ ಇಲ್ಲಿ?
ನಾವು ಒಂದು ಪ್ರಾದೇಶಿಕ ಪಕ್ಷ ಆಗಿ ಈ ಪಕ್ಷ ಕಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ, ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನ ಇದೆ. ಮೊನ್ನೆನೂ ಡೈರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚನ್ನಪಟ್ಟಣದಲ್ಲಿ ಎ ಆರು ಯಾವ್ಯಾವ ರೀತಿ ನಡ್ಕೊಂಡಿದ್ದಾನೆ, ಯಾವ್ಯಾವ ರೀತಿ ಇನ್ನೊಂದು ತಿಂಗಳಲ್ಲಿ ಏನೋ ಒಂದು ರಿಟೈರ್ಮೆಂಟ್ ಸ್ಟೇಜಿಗೆ ಬಂದುಬಿಟ್ಟಿದೆ, ಸ್ವೇಚ್ಛಾಚಾರವಾಗಿ ಬೇಕಾದಂಗೆ ಇಲ್ಲಿರ್ತಕ್ಕಂಥ ಪಾಪ ಕೆಲವೊಂದಷ್ಟು ಜನಪ್ರತಿನಿಧಿಗಳು ಅವನನ್ನ ಮುಂದಿಟ್ಕೊಂಡು ಕೆಲವೊಂದಷ್ಟು ರಿಪೋರ್ಟ್ಗಳನ್ನ, ವರದಿಗಳನ್ನ ತಯಾರು ಮಾಡ್ತಾ ಇದಾರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟೇನು ಹೋರಾಟ ಮಾಡಿದ್ದೇವೆ. ಹೋಗಿದ್ವಿ, ಜಿಲ್ಲಾಧಿಕಾರಿ ಹತ್ರ ಕೂತಿದ್ವಿ, ಡಿ ಸಿ ಅವ್ರ ಹತ್ರ ಕೂತಿದ್ವಿ. ಪಾಪ ಅವ್ರೇನೋ ಮಾತೆತ್ತಿದ್ರೆ ಪುಸ್ತಕದಲ್ಲಿ ಆಕ್ಟು ಅಂತಾರೆ, ಬುಕ್ಕು ಅಂತಾರೆ. ನೀವು ಕಾನೂನು ಅಲ್ಲ, ಅವರು ಅವರು ಪಾಪ ನೀವು ಕಾನೂನ್ಗೆ ಹೋಗ್ಬಿಡಿ, ನೀವು ಹೈಕೋರ್ಟಲ್ಲಿ ಅರ್ಜಿ ಹಾಕೊಳ್ಳಿ, ನಮ್ಮ ಹತ್ರ ಯಾಕೆ ಬಂದಿದ್ದೀರಿ ಅಂತಾರೆ. ಇವಾಗ ಡಿ ಸಿ ಅನ್ನೋರು ಯಾರು, ನಾವ್ ಯಾರ ಹತ್ರ ಹೋಗ್ಬೇಕು? ಡಿಸ್ಟ್ರಿಕ್ಟ್ ಹೆಡ್ ಅಂತಕ್ಕಂಥದ್ದು ನಾವು ಭಾವಿಸಿದೀವಿ. ಈಗ ಅವರೇ ಪಾಪ ಅವ್ರು ಮಾತನಾಡ್ತಕ್ಕಂಥ ಕೆಲವೊಂದಷ್ಟು ಮಾತುಗಳನ್ನ ಕೇಳಿದ್ರೆ ಅಂತಿಮವಾಗಿ ಪಾಪ ಅವ್ರು ಕೈ ಕಟ್ಟೆ ಹಾಕಿದ್ದಾರೆ, ಕೈ ಕಟ್ಟೆ ಹಾಕೊಂಡು ಕೂತಿದ್ದಾರೆ ಅಧಿಕಾರಿಗಳು. ಕಂದಾಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇವತ್ತು ಯಾರು ಕೂಡ ಅವರು ಸ್ವತಂತ್ರವಾಗಿ ನಿರ್ಧಾರವನ್ನ ಪಾರದರ್ಶಕವಾಗಿ ತಗೊಳ್ತಕ್ಕಂಥದ್ದಕ್ಕೆ ಇವತ್ತು ಸಂಪೂರ್ಣವಾಗಿ ಅವ್ರನ್ನ ಕೈ ಕಟ್ಟಾಕಿದ್ದಾರೆ. ಅವ್ರು ಮಾತನಾಡ್ತಕ್ಕಂಥದ್ದು ನಾವು ಕೇಳಿಸ್ಕೊಂಡಾಗ ಇದೇನಪ್ಪ ಪರಿಸ್ಥಿತಿ ಈ ರೀತಿ ಆಗಿದೆಯಲ್ಲ ಅಂತ ನಮ್ಗೆ ಒಂದ್ ರೀತಿ ಚಿಂತಾಜನಕ ಆಗತ್ತೆ. ಹ್ಮ್ thank you.
ರಾಮನಗರ
ಕೊಡಲ್ಲ.
ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತ ಒಂದು ದುರ್ಘಟನೆ ಏನಿತ್ತು, ಇಪ್ಪತ್ತೆಂಟು ಜನ ಭಾರತೀಯರು ಒಳಗೊಂಡಂತೆ ಮೂರು ಜನ ಕನ್ನಡದ ಕುಟುಂಬಗಳು ಯಾವ ಒಂದು ಪರಿಸ್ಥಿತಿಯನ್ನ ಎದುರಿಸಿದ್ರು ಅಂತಕ್ಕಂಥದ್ದನ್ನ ನೋಡಿದ್ದೇವೆ. ಅದಕ್ಕೆ ತಕ್ಕವಾಗೆ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಬಹಳ ದಿಟ್ಟವಾದಂತ ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ. ಬಲವಾದಂತ ಒಂದು ದೃಢ ಸಂಕಲ್ಪವನ್ನ ತೊಟ್ಟು ನಿನ್ನೆಯ ದಿನ ಆಪರೇಷನ್ ಸಿಂಧೂರಿ ಅಂತಕ್ಕಂಥದ್ನ ಇವತ್ತೇನ್ ಮಾಡಿದ್ದಾರೆ, ಬಹುಶಃ ಇವತ್ತು ಇಡೀ ಭಾರತೀಯನು ಕೂಡ ಇಡೀ ದೇಶ ಇವತ್ತು ಕೊಂಡಾಡ್ತಕ್ಕಂಥ ಒಂದು ಕ್ಷಣ. ನಿನ್ನೆಯ ದಿನ ಆ ಕುಟುಂಬದಲ್ಲಿ ಏನು ಅವರ ಮನೆಯವ್ರನ್ನ ಕಳ್ಕೊಂಡಿರ್ತಕ್ಕಂಥ ಆ ಒಂದು ಹೆಣ್ಮಗಳ ಹಣೆ ಮೇಲೆ ಇದ್ದಂತ ಒಂದು ಕುಂಕುಮವನ್ನ ಏನು ಅಳಿಸಿದ್ರು, ಅದನ್ನ ಇವತ್ತು ನಿನ್ನೆಯ ದಿನ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಏನು ತಾಕೀತ್ ಮೇರೆಗೆ ನಿನ್ನೆಯ ದಿನ ಆದಂತ ಈ ಒಂದು ಆಪರೇಷನ್ ಸಿಂಧೂರಿ ಏನಿದೆ, ನಿಜಕ್ಕೂ ಕೂಡ ಪ್ರತಿಯೊಬ್ಬ ಭಾರತೀಯನು ಇವತ್ತು ಮೆಚ್ಚುಗೆ ಪಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಸಿಂಧು ನದಿ ಬಗ್ಗೆ ಕೂಡ ಮೊನ್ನೆ ದಿನ ಕೆಲವೊಂದಷ್ಟು ಚರ್ಚೆಯನ್ನ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮೊದಲನೇ ದಿನವೇ ಹೇಳಿದ್ದಾರೆ. ಸಿಂಧು ನದಿ ಅಂತಕ್ಕಂಥದ್ದು ಇವತ್ತು ನಮ್ಮ ಭಾರತ ಮೂಲದಿಂದ ಇವತ್ತು ಪಾಕಿಸ್ತಾನಕ್ಕೆ ಏನು ಹರಿದು ಹೋಗುತ್ತೆ, ಇವತ್ತು ಅದನ್ನ ಕೂಡ ಇವತ್ತು ಹತ್ತತ್ರ ಎಂಬತ್ತು ಪರ್ಸೆಂಟು ಜನ ಇವತ್ತು ಪಾಕಿಸ್ತಾನರು ಆ ಸಿಂಧು ನದಿ ಮೇಲೇನೆ ಇವತ್ತು ಅವಲಂಬಿತರಾಗಿ ಜೀವನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಇವತ್ತು ಒಂದು ರಿಸರ್ವ್ ಅಲ್ಲಿ ಇಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅದನ್ನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದು ಕೆಲವೊಂದಷ್ಟು ಚುರುಕು ಮೂಡಿಸ್ತಕ್ಕಂಥ ಕೆಲಸ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಸ್ವಾಗತ ಮಾಡ್ತೇವೆ.
ಕಾಂಗ್ರೆಸ್ ಈಗಲೂ.
Audio Jungle.